ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Asha vlogs. ಯಾರು ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದ ಒಂದು ಲೈಕ್ ಮಾತ್ರ ಮಾಡೋದು ಮರಿಬೇಡಿ, ಓಕೆನಾ ಫ್ರೆಂಡ್. ನಾನು ಶನಿವಾರ ಇದು ವ್ಲಾಗು ಮಾರ್ನಿಂಗು ಎಲ್ಲ ಸ್ವಲ್ಪ ಕೆಲಸ ಎಲ್ಲ ಮಾಡ್ಕೊಂಡು ಬೆಳಗ್ಗೆನೇ ಅಕ್ಕ ಎಲ್ಲ ಹಾಲು ಕರ್ಕೊಂಡು ಹಾಲೆಲ್ಲ ಕರ್ಕೊಂಡ್ಬಿಟ್ಟು ನಾನು ನೀರುಳ್ಳಿ ನೈಟ್ ಶುಕ್ರವಾರನೇ ಮಾಡ್ಕೊಂಡಿದ್ವಿ ಕ್ಲೀನಾಗಿ ಸ್ನಾನ ಎಲ್ಲ ತಲೆಗೆಲ್ಲ. ಮತ್ತು ಬೆಳಗ್ಗೆ ಎದ್ದು ಮಾಡ್ಕೊಳಕ್ಕಾಗಲ್ಲ. ಇಲ್ಲಿ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ದೇವಸ್ಥಾನ ಅಲ್ಲಿ ಓಪನ್ ಇರುತ್ತೆ, ಅದಕ್ಕೇ ಬೆಳಗ್ಗೆನೇ ಹೋಗ್ಬೇಕು. ಅದಕ್ಕೆ ಸರಿ ಅಂದ್ಬಿಟ್ಟು ನಾವು ಬೆಳಗ್ಗೆ ಸುಮ್ಮನೆ ಅಂಡೆಲೆಲ್ಲ ನೀರು ಕಾಯ್ದಿತ್ತಲ್ವ ನೆನ್ನೆ ರಾತ್ರಿಯೇ, ಅದಕ್ಕೆ ಹಂಗೇನೆ ಸ್ವಲ್ಪ ಸ್ನಾನ ತಲೆಗೆ ನೀರು ಇಕ್ಕೊಂಬಿಟ್ಟು ಹೋಗ್ಬೇಕು ದೇವಸ್ಥಾನಕ್ಕೆ, ಆಂಜನೇಯ ದೇವಸ್ಥಾನ ಅಲ್ವಾ, ಅದಕ್ಕೆ ತಲೆಗೆ ಮತ್ತೆ ಸ್ನಾನ ಮಾಡ್ಕೊಂಡು ಹೋಗ್ಬೇಕಂದ್ರೆ ದೇವಸ್ಥಾನಕ್ಕೆ ಇವಾಗ ಸ್ನಾನ ಮಾಡ್ಕೊಂಡು ಬಂದ್ವಿ. ಇಲ್ಲಿ ಇದು ನಮ್ಮ ಮನೆಯಿಂದ ಸ್ವಲ್ಪ ದೂರ, ಅಂದರೆ ಒಂದು ಬೈಕ್ ಬೈಕಲ್ಲಿ ಬಂದ್ವಿ. ಒಂದು ಒಂದು ಹದಿನೈದು ನಿಮಿಷ ಆಗುತ್ತೆ ಅನ್ಸುತ್ತೆ ಅಷ್ಟೇ, ಅಷ್ಟೇ ದೂರ ಇರೋದು. ಇದು ಊರೊಳಗಡೆ ಇರೋ ದೇವಸ್ಥಾನ. ಇದು ಚೆನ್ನಾಗಿದೆ ಮತ್ತು ದೊಡ್ಡದಾಗಿ ಕಟ್ಟಿದ್ದಾರೆ. ನಮ್ಮದು ಇಲ್ಲಿ ನಮ್ಮ ಮನೆ ಹತ್ರ ಇದೆಯಾ ಅದು ದೇವಸ್ಥಾನ ಅಷ್ಟೇ, ಅದನ್ನು ಕಟ್ಟಿಲ್ಲ, ಅದನ್ನು ಕಟ್ಟಿಸ್ಬೇಕು ಅಂತಿದ್ದಾರೆ. ಅದು ಸರ್ಕಾರದಿಂದ ಬರಬೇಕು, ಅದಕ್ಕೆ ಅದನ್ನು ಆಗ್ತಾನೆ ತಡನೇ ಆಗ್ತಿದೆ. ಅದು ಯಾವಾಗ ದೇವರ ಅಪ್ಪಣೆಯಿಂದ ಯಾವಾಗ ಕಟ್ಟಿಸ್ತಾರೆ ಏನೋ ಗೊತ್ತಿಲ್ಲ. ಇದು ಚೆನ್ನಾಗಿದೆ ದೇವಸ್ಥಾನ. ಅಲ್ಲಿ ಹೂವು ಕುಯ್ಕೊಂಡು ಕಾಲು ತೊಳ್ಕೊಂಡು ಅದಕ್ಕೇ ಅಲ್ಲಿ ಹೂವು ಇತ್ತು, ಎಷ್ಟು ಚೆನ್ನಾಗಿತ್ತು ರೋಜಾ ಹೂವು ಅಂದರೆ ಸರಿ ಅಂದ್ಬಿಟ್ಟು ಕುಯ್ಕೊಂಡು ನಾನು ದೇವ್ರ ಹತ್ರ ಇವಾಗ ತಗೊಂಡು ಹೋಗ್ತಿದ್ದೀವಿ ಒಳಗಡೆ. ಆವಾಗ ದೇವರೆಲ್ಲ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿ ಆವಾಗಲೇ ಮುಗ್ದೋಗ್ಬಿಟ್ಟಿತ್ತು. ದೇವ್ರಿನ್ನ ಅಪ್ಪಣೆ ಕೇಳೋದು ಅಷ್ಟೇ. ದೇವ್ರ ಹತ್ರ ಬಂದುಬಿಟ್ಟು ಏನಾರು ಹರಕೆ ಇದು ನಿಮ್ಮ ಮನಸ್ಸಲ್ಲಿ ಏನಾದರೂ ಗೊಂದಲ ಆಗಲಿ, ಏನಾದರೂ ನಿಮಗೆ ಬೇಜಾರಾಗಿದೆ ಏನಾರು ಇದ್ದರೆ ಇಲ್ಲಿ ದೇವ್ರ ಹತ್ರ ಕೇಳ್ಕೊಂಡ್ರೆ ದೇವರು ಹೇಳುತ್ತೆ. ಏನಾದರೂ ನಿಮ್ಮ ಮನಸ್ಸಲ್ಲಿ ಹೇಳೋದ್ನೆಲ್ಲ, ಇದು ನಿಂಬೆಹಣ್ಣಾಗಲಿ ಈ ಥರ ಮಾಡಬೇಕು, ಇಷ್ಟು ದಿವಸ ಮಾಡಬೇಕು ಅಂತ ಹೇಳಿದ್ ಇಷ್ಟು ವಾರ ಬಾ ಅಂತ ಹೇಳುತ್ತೆ. ನಾನು ಇದು ಎರಡನೇ ವಾರ ಹೋಗ್ತೀನಿ. ಹೋದ ಸತಿ ಹೋದಾಗೂ ಕೇಳ್ಕೊಂಡಿದ್ದೆ, ಈ ಸತಿನಾದ್ರು ಕೇಳೋಣ ಅಂದ್ಬಿಟ್ಟು ಹೋಗಿದ್ದೀನಿ. ನೋಡಿ ಆವಾಗಲೇ ದೇವ್ರ ಪೂಜೆ ಎಲ್ಲ ಸ್ಟ ಮಾಡಿಬಿಟ್ಟಿದ್ರು, ರೆಡಿ ಆಗೋಗಿತ್ತು ಆವಾಗಲೇ. ಇವಾಗ ದೇವ್ರ ಅಪ್ಪಣೆ ಕೇಳೋದಷ್ಟೇ. ಎಷ್ಟು ಚೆನ್ನಾಗಿತ್ತು ಗೊತ್ತಾ ಆಂಜನೇಯ ದೇವಸ್ಥಾನ ಅಂದರೆ. ಆ ದೇವ್ರ ಪೂಜೆನ ಅಷ್ಟೇ, ಅಲಂಕಾರ, ಹೂವಿನ ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಏನೋ ಮಾರುತಿ ಅಂದರೆ ನನಗೆ ತುಂಬ ಇಷ್ಟ. ನನ್ನ ಮಗನ ಹೆಸರು ಮಾರುತಿ ಅಂತ ಇಟ್ಟಿದ್ದೀವಿ. ನಂಗೆ ಮಾರುತಿ ದೇವರಂದರೆ ತುಂಬ ಇಷ್ಟ. ಇವಾಗ ಪೂಜೆ ಎಲ್ಲ ಆಯಿತು. ಇವಾಗೆಲ್ಲ ದೇವ್ರ ಹತ್ರ ಎಲ್ಲ ಅಪ್ಪಣೆ ಎಲ್ಲ ಕುತ್ಕೊಂಡು ಕೇಳೆಲ್ಲ ಆಯ್ತು. ಇವಾಗ ಆ ಮಂಗಳಾರತಿ ಮಾಡ್ತೀವಿ, ನಾವು ಮಂಗಳಾರತಿ ತೊಗೊಂಡ್ವಿ. ಇಲ್ಲಿ ಪ್ರಸಾದ ಒಬ್ರೊಬ್ರು ಒಂದೊಂದು ಥರ ಪ್ರಸಾದ ಮಾಡಿಸ್ತಾರೆ. ಒಬ್ಬರು ಕೇಸರಿಬಾತು, ಪುಳಿಯೋಗರೆ, ಕೋಸಂಬರಿ, ಬೆಲ್ದನ್ನ, ಅವಲಕ್ಕಿದು ಯಾರಾದರೂ ಫ ಪ್ರತಿ ವಾರ ಮಾಡಿಸ್ತಾರಂತೆ. ಇಲ್ಲಿ ಪ್ರಸಾದ ಇಲ್ದಲೇ ಇರೋದಿಲ್ಲ, ಪ್ರತಿ ವಾರ ಪ್ರಸಾದ ಮಾಡಿಸ್ತಾರೆ. ನಾ ಅದಕ್ಕೆ ಅವಲಕ್ಕಿ ಮಾಡಿದರು, ಆಮೇಲೆ ಬೆಲ್ದನ್ನನೂ ಮಾಡಿದರು, ಬಾಳೆಹಣ್ಣು ಹಾಕ್ಬಿಟ್ಟು. ಅದಕ್ಕೆ ಬಾಳೆಹಣ್ಣಲ್ಲಿ ಒಂದು ಚುಪ್ಪು ಯಾರೋ ಒಂದು ಗೊನೆ ತಂದರೆ ಅದನ್ನು ಸರಿ ಅಂದ್ಬಿಟ್ಟು ನಾವೆಲ್ಲ ಕುತ್ಕೊಂಡು ಇದು ಕುಯ್ ಕೊಟ್ವಿ, ಎಲ್ಲ ಉತ್ತಿಸ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿದ್ರು, ಅವರೆಲ್ಲ ಕೊಡ್ತಾಯಿದ್ರು ಪ್ರಸಾದ. ಸರಿ ಅಂದ್ಬಿಟ್ಟು ನಾನು ಇವಾಗ ಮತ್ತೆ ವಾಪಸ್ ಮನೆಗೆ ಹೋದ್ವಿ. ಮನೆಗೆ ಹೋಗ್ಬಿಟ್ಟು ನಾನು ಇವಾಗ ಇವಾಗ ಮನೆಗೆ ಬಂದೆ. ಮನೆಗೆ ಬರೋಷ್ಟೊತ್ತಿಗೆ ಒಂದು ಹತ್ತುವರೆ ಆಗೋಯ್ತು. ಸರಿ ಅಂದ್ಬಿಟ್ಟು ನಾವು ಟಿಫನ್ ಎಲ್ಲ ತಿಂದ್ವಿ. ತಿಂದ್ಬಿಟ್ಟು ಚಿತ್ರಾನ್ನ ಮಾಡಿದ್ವಿ ಬೆಳಗ್ಗೆ. ಟಿಫನ್ ಎಲ್ಲ ತಿಂದ್ಬಿಟ್ಟು ನಾನು ಇವಾಗ ಮೇವೆಲ್ಲ ಹಾಕ್ಬಿಟ್ಟು ಮತ್ತೆ ನೈಟ್ ನಾವು ಗೌಡಗೆರೆಗೆ ಹೋಗ್ತಿದ್ವಿ. ನಿಮಗೆ ಗೊತ್ತಿರೋಂಗೆ ಇನ್ಸ್ಟಾಗ್ರಾಮ್ ರೀಲ್ಸಲ್ಲೆಲ್ಲ ಫೇಮಸ್ ಆಗಿರೋ ದೇವಸ್ಥಾನ ಇದು ಗೌಡಗೆರೆ. ನಾನು ಗೊತ್ತಿಲ್ಲ, ನಾನು ಇದೇ ಫಸ್ಟ್ ಸಲ ಬರ್ತಾ ಇರೋದು. ಅಮ್ಮ ಮತ್ತು ಅಕ್ಕರೆಲ್ಲ ಎರಡು ಮೂರು ಸಲ ಹೋಗಿದ್ದಾರೆ. ನನ್ನ ತಂಗಿನೂ ಒಂದು ಸಲ ಅಮ್ಮನ ಜೊತೆ ಬಂದಿದ್ಲು. ಸರಿ ಅಂದ್ಬಿಟ್ಟು ನಾವು ಬೆ ರಾತ್ರಿ ನೈಟು ಒಂದು ಹನ್ನೊಂದುವರೆ ಬಸ್ಸಿಗೆ ಹತ್ವಿ. ಹತ್ತಿದ ತಕ್ಷಣ ನಾವು ಮೈಸೂರಿಗೆ ಒಟ್ಟಿಗೆ ಎರಡು ಬಸ್ ಹತ್ತಬೇಕು. ಹಾಸನದಿಂದ ಮೈಸೂರಿಗೆ ಒಂದು ಬಸ್ಸು, ಮೈಸೂರಿಂದ ಮತ್ತೆ ಗೌಡಗೆರೆಗೆ ಒಂದು ಮುಕ್ಕಾಲು ಗಂಟೆ, ಅದು ಬೇರೆ ಬಸ್ಸು. ಎರಡು ಬಸ್ ಅಪ್ಪ ಬರ್ರಿ ಜರ್ನಿ ಮಾಡೋಷ್ಟೊತ್ತಿಗೆ ಸಾಕಾಗೋಯ್ತು ಎಷ್ಟು. ಅದು ಬೇರೆ ಅಮಾವಾಸ್ಯೆ ಬೇರೆ ಇರೋದ್ರಿಂದ ಎಷ್ಟು ಜನ ಇದ್ದಾರೆ ಅಂದರೆ ಬಸ್ಸಲ್ಲೆಲ್ಲ ಫುಲ್ಲು ರಶ್ ಅಂದರೆ ರಶ್. ಆದರೆ ನಾವು ನೈಟ್ ಹೋಗಿರೋದ್ರಿಂದ ಒಂದು ಬಸ್ ಹೆಂಗೋ ಖಾಲಿ ಆಗಿತ್ತು, ಅದಕ್ಕೆ ಹೆಂಗೋ ಫ್ರೀ ಆಗಿತ್ತು, ಕುತ್ಕೊಂಡ್ಬಿಟ್ಟು ಬಂದ್ವಿ ನಾವು. ಸರಿ ಅಂದ್ಬಿಟ್ಟು ಇವಾಗ ಮತ್ತೆ ಬಂದ್ಬಿಟ್ಟು ಇಲ್ಲಿ ಫ್ರೆಶ್ ಅಪ್ ಎಲ್ಲ ಅದೇ ಮಾ ಅಲ್ಲಿ ಬರೋಷ್ಟೊತ್ತಿಗೆ ಒಂದು ಐದು ಐದೂವರೆ ಆರು ಗಂಟೆ ಆಗೋಯಿತು. ಬಂದಿದ ತಕ್ಷಣ ಅಲ್ಲಿ ಫ್ರೆಶ್ ಅಪ್ ಎಲ್ಲ ಆದ್ವಿ. ಆಗ್ಬಿಟ್ಟು ರೆಡಿ ಆಗ್ಬಿಟ್ಟು ಇವಾಗ ಬೇಗ ಬೇಗ ಹೋಗ್ತಿದ್ದೆ, ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು. ಆದರೂ ಎಷ್ಟು ಜನ ಇದ್ದಾರೆ ಅಂದರೆ ಮಾತ್ರ ಬೇಗ ಬೇಗ ಹೋಗಬೇಕು ಅಂತ ನನ್ನ ತಂಗಿ ಒಂದ್ಸಲ ಅಮ್ಮನ ಜೊತೆ ಬಂದಿದ್ಲಲ್ಲ, ಅದಕ್ಕೆ ಬೇಗ ಹೋಗ್ಬೇಕಕ್ಕ, ಇಲ್ಲಾಂದರೆ ಫುಲ್ಲು ರಶ್ ಆಗುತ್ತೆ ಅಂತ ನೋಡಿಕೊಂಡ್ರೆ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಫುಲ್ಲು ಕ್ಯೂನಿದೆ. ನಾವು ಬೇಗ ರೆಡಿ ಆಗಿಬಿಟ್ಟು ಏಳುವರೆಗೂ ಹೋಗಿದ್ದೀವಿ. ಏಳು ಗಂಟೆ ಅನ್ಸುತ್ತೆ, ಏಳು ಕಾಲ ಆಯಿತು ನಾವು ರೆಡಿಯಾಗಿ ಹೋಗೋಷ್ಟೊತ್ತಿಗೆ. ಬಸ್ ಬಂದಿದ್ದೆ ಆರು ಗಂಟೆ ಆರೂವರೆ ಆಗೋಯ್ತು ಅಲ್ಲಿ. ಅದು ತುಂಬ ಫುಲ್ಲು ರಶ್ಶು ರಶ್ಶು ಮೈಸೂರಿಂದ ಗೌಡಗೆರೆಗೆ ಫುಲ್ಲು ರಶ್. ಹೆಂಗೋ ಸೀಟೇನೋ ಸಿಕ್ತು ನಮಗಾದರೆ ಇದು ಫುಲ್ಲು ರಶ್ ಆಗೋಯ್ತು, ನಮಗೂ ಕುತ್ಕೊಳಕ್ಕೆ ಹಿಂಸೆ ಆಯಿತು. ಬಂದಿದ ತಕ್ಷಣ ಬೇಗ ಫ್ರೆಶ್ ಅಪ್ ಆಗಿಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ ರೆಡಿ ಆಗಿಬಿಟ್ಟು. ಅಪ್ಪ ನಡ್ಕೊಂಡು ಬೇಗ ಬೇಗ ಹೋಗಿದ್ವಿ. ಫುಲ್ಲು ಕ್ಯೂನಂದರೆ ನೋಡಬೇಕು ನೀವು. ಅದು ಅಮಾವಾಸ್ಯೆ ಬಂದಿರೋದಕ್ಕೂ ಅದಕ್ಕೂ ಇದು ಲಕ್ಷ ಇದು ಗೌಡಗೆರೆಯಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನ ಅಲ್ವಾ, ಫುಲ್ಲು ಜನ ಅಂದರೆ ಜನ ನೋಡಿ ಎಷ್ಟು ಕ್ಯೂನಿದೆ ಅಂದರೆ ಮಾತ್ರ. ಇದು ಒಂಥರ ನಾನೇ ಫಸ್ಟ್ ಟೈಮ್ ಬರ್ತಾ ಇರೋದು. ಇದು ಒಂಥರ ಹಳ್ಳಿ ಕಡೆ ಮಧ್ಯದಲ್ಲಿ ದೇವಸ್ಥಾನ ಮಾಡಿದ್ದಾರೆ, ಒಂಥರ ಚೆನ್ನಾಗಿದೆ ಮತ್ತು ನನಗೆ ಇಷ್ಟ ಆಯ್ತು. ಅದಕ್ಕೆ ಅಲ್ಲಿ ಹೂವು ತೊಗೊಂಡ್ವಿ, ಹೂವು ತೊಗೊಂಡ್ಬಿಟ್ಟು ಮುಡ್ಕೊಂಡ್ವಿ. ಅದು ಇವಾಗಂತೂ ಮಾ ಅವರು ಮೊಳನೇ ಐವತ್ತು ರೂಪಾಯಿ ಅಂತ ಹೇಳ್ತಾರೆ. ಅದಕ್ಕೆ ಸರಿ ಮೂರು ಮೊಳಕ್ಕೆ ನೂರು ರೂಪಾಯಿ ಕೊಟ್ವಿ. ಚಿಕ್ಕ ಚಿಕ್ಕದು ಮಾಡಿಕೊಟ್ರೆ ಸರಿ ಅಂದ್ಬಿಟ್ಟು ನಾವು ಅಕ್ಕ ತಂಗಿ ಮೂರು ಜನ ಹೋಗ್ತಾ ಇದ್ದೀವಲ್ಲ, ಮೂರು ಜನ ಮುಡ್ಕೊಂಡ್ವಿ. ನೋಡಿ ಇವಾಗ ಬೇರೆ ಥರ ಮಾಡಿದ್ದಾರೆ. ನನ್ನ ತಂಗಿ ಹೇಳ್ತಾ ಇದ್ದೆ, ನಮಗೆ ಮುಂದೆನೇ ಬಿಟ್ಬಿಟ್ಟಿದ್ರು ಅಕ್ಕ, ಇವಾಗ ನೋಡಿ ಈ ಥರ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ಲು. ಸರಿ ಅಂದ್ಬಿಟ್ಟು ನಾವು ನಡ್ಕೊಂಡು ಹೋಗ್ತಾ ಇದ್ವಿ. ಆದರೂ ಎಷ್ಟು ಸೆಕೆ ಆಗ್ತಿತ್ತು ಅಂದರೆ ಏಳುವರೆ ಆದ್ರೂ ಫುಲ್ಲು ಸೆಕೆ ಅಂದರೆ ಸೆಕೆ ಫುಲ್ಲು. ನೋಡಿ ಎಷ್ಟು ಕ್ಯೂನಿದೆ ಅಂದರೆ ಸೇಮ್ ಧರ್ಮಸ್ಥಳದಲ್ಲಿ ಹೆಂಗೆ ಇಂದ್ರ ಇದು ಕ ಇದ್ರ ಕಂಬಿ ಥರ ಹಾಕಿರ್ತಾರಲ್ಲ, ಒಂದು ಒಬ್ರೊಬ್ಬರೇ ಹೋಗೋದು ಫುಲ್ಲು ಹಂಗಿದೆ. ನಾನು ಅದಕ್ಕೆ ವೀಡಿಯೋ ಮಾಡ್ಕೊಬೇಡಿ ಮಾಡ್ಕೊಬೇಡಿ ಅಂತ ಇದ್ರು. ನಾನು ಸರಿ ಅಂದ್ಬಿಟ್ಟು ಒಂದು ಚಿಕ್ಕದೊಂದು ವಿಗ್ರಹ ಇತ್ತು, ಅದೊಂದು ಮಾತ್ರ ಮಾಡಿಕೊಂಡೆ. ಸರಿ ಅಂದ್ಬಿಟ್ಟು ದೇವ್ರ ದರ್ಶನ ಎಲ್ಲ ಆಯಿತು, ಚೆನ್ನಾಗಿದೆ ಮಾತ್ರ ಎಲ್ಲ ಚಾಮುಂಡೇಶ್ವರಿ ದೇವಸ್ಥಾನ ಇದು ಇದು ದೇವರು ಅಂದರೆ ಮಾತ್ರ. ಸರಿ ಅಂದ್ಬಿಟ್ಟು ಇಲ್ಲಿ ಕಾಯಿನ ಅಂಟಿಸೋದು ಇತ್ತು, ಅದು ನಮ್ಮ ತಂಗಿ ಅಂತ ಇದ್ಲು, ನಮಗೆಲ್ಲ ಕಾಯಿನೆಲ್ಲ ಅಂಟಿಸೋಕ್ಕೆಲ್ಲ ಕೊಟ್ಟಿದ್ರು. ನೀವು ಇವಾಗ ಇವಾಗಂತೂ ರಶ್ ಆಗಿರೋದ್ರಿಂದ ಪೊಲೀಸ್ ಎಲ್ಲ ಸೆಕ್ ಇದು ಅಮಾವಾಸ್ಯೆ ಆಗಿರೋದ್ರಿಂದ ಪೊಲೀಸರೆಲ್ಲ ತುಂಬ ಜನ ಇದ್ದರು, ಬಿಡ್ತಾನೆ ಇಲ್ಲ. ಸರಿ ಅಂದ್ಬಿಟ್ಟು ನಾವು ಹಂಗೆ ನಮಸ್ಕಾರ ಮಾಡ್ಕೊಂಡು ಇಲ್ಲಿ ಕಾಯಿ ತೊಗೊಳೋದ ಕಟ್ಟ. ಇವಾಗ ಫಸ್ಟು ದರ್ಶನ ಆಗಬೇಕು, ದರ್ಶನ ಎಲ್ಲ ಆದಮೇಲೆ ಕಾಯಿ ತೊಗೋಬೇಕು. ಇಲ್ಲಿ ಕಾಯಿ ಕೊಡ್ತಾರೆ ಕಾಯಿ ಕಟ್ಟೋಕ್ಕೆ. ಏನಾರು ಹರಕೆ ಇದ್ದರೆ ನಿಮಗೆ ಅನಿಸ್ತೆ ಕಟ್ಟಿದ್ರೆ ಕಟ್ಬೋದು, ಇಲ್ಲಾಂದರೆ ಇಲ್ಲ. ಅವ್ರು ಅದಕ್ಕೇ ನಾವು ತಗೊಂಡ್ವಿ ಅಕ್ಕ, ಅದಕ್ಕೆ ಅವಳು ನನ್ನ ತಂಗಿನೂ ಕಟ್ಟೋಗಿದ್ದು ಕಟ್ಟಿದ್ರು ಹೋದ್ಸತಿ. ನಾವು ಸರಿ ಅಂದ್ಬಿಟ್ಟು ಇವಾಗ ಅದು ಒಂದು ಇದು ಕೊಡ್ತಾರೆ ಒಂಥರ ಕಾಯಿನ್ ಥರ ಬರುತ್ತೆ ಪ್ಲಾಸ್ಟಿಕ್ ಥರದ್ದು. ಅಲ್ಲಿ ನೋಡಿ ಎಷ್ಟು ಕಾಯಿದೆ. ಅವರು ಪ್ಯಾ ಪ್ಯಾಕ್ ಮಾಡಿ ಪ್ಯಾಕ್ ಮಾಡಿ ಇಡ್ತಾ ಇದ್ದಾರೆ. ನಾವು ಅದಕ್ಕೆ ಇವಾಗ ದುಡ್ಡು ಕೊಟ್ಬಿಟ್ಟು ಐವತ್ತು ರೂಪಾಯಿಗೆ ಒಬ್ಬರು, ಅದಕ್ಕೆ ನೂರೈವತ್ತು ರೂಪಾಯಿ ನೂರೈವತ್ತು ರೂಪಾಯಿ ಕೊಟ್ಟು ಮೂರು ಕಾಯಿ ತೊಗೊಂಡ್ವಿ. ತೊಗೊಬಿಟ್ಟು ನಾವು ಫಸ್ಟು ಅದನ್ನು ಅಷ್ಟು ಅದಕ್ಕೂ ಕ್ಯೂನು ಅಪ್ಪ ಮೇಲೆ ಹೋಗಬೇಕು. ಕಾಯಿ ತೊಗೊಂಡು ಸಾಲಲ್ಲಿ ಮೇಲ್ಗಡೆ ಹೋದರೆ ಅಲ್ಲಿ ಇದು ವಿಗ್ರಹ ಕಾಣ್ತಿದೆ, ಸ್ಟ್ಯಾಚು ಇದೆಯಲ್ಲ, ಅಲ್ಲಿ ಹೋಗ್ಬಿಟ್ಟು ಮುಟ್ಟಿಸ್ಕೊಬಿಟ್ಟು ತಗೊಂಡು ಮತ್ತೆ ಕೆಳಗೆ ಬರಬೇಕು. ಕೆಳಗೆ ತಂದಾದ ಮತ್ತೆ ದೇವ್ರ ಹತ್ರ ಬಸವಣ್ಣಂತ ನೀರು ಇಸ್ಕೋಬೇಕು. ನೀರು ಇಸ್ಕೊಂಡು ಆಮೇಲೆ ಹೋಗಿ ನಾವು ಕಟ್ಟಬೇಕು. ಮೂರು ಥರ ಇದೆ. ಫಸ್ಟ್ ದರ್ಶನ, ಆಮೇಲೆ ಕಾಯಿ ತೊಗೋಬೇಕು, ಆಮೇಲೆ ಸ್ಟ್ಯಾಚು ಹತ್ರ ಹೋಗ್ಬಿಟ್ಟು ನಾವು ಇದು ಮುಟ್ಟಿಸ್ಕೊಂಬರ್ಬೇಕು, ಆಮೇಲೆ ಕೆಳಗಡೆ ಬಂದುಬಿಟ್ಟು ದೇ ಬಸವಣ್ಣ ಹತ್ರ ನೀರು ಇಸ್ಕೊಂಡು ಆಮೇಲೆ ಕಟ್ಬಿಟ್ಟು ಆಮೇಲೆ ಇನ್ನೂ ಅದು ರಿಯಲ್ ಬಸವಣ್ಣ ಇದೆ ಅಲ್ಲಿ ನೋಡ್ಕೊಂಬಿಟ್ಟು ಮತ್ತೆ ಮನೆಗೆ ಹೋಗೋದು ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿತ್ತು ಅಂದರೆ ಮಾತ್ರ ನಾನು ಫೋನಲ್ಲೆಲ್ಲ ನೋಡ್ತಾ ಇದ್ದೀನಿ, ರಿಯಲಾಗಿ ನೋಡ್ತಾ ಇದ್ದೀನಿ, ಎಷ್ಟು ಖುಷಿ ಅನಿಸ್ತಿತ್ತು ಗೊತ್ತಾ. ಜನ ಅಂದರೆ ಜನ, ಏನೇ ಆದರೂ ಅಷ್ಟೇ ದೇವ್ರ ಹತ್ರ ಬೇಡ್ಕೋಬೇಕು. ಮನಸ್ಸಲ್ಲಿ ಕಲ್ಮಶ ಇಲ್ದರೆ ದೇವರು ನನಗೆ ಈ ಥರ ಈ ಥರ ಮಾಡು, ಈ ಥರ ಇದೆ ಅಂತ ಅಂದರೆ ಸಾಕು, ಯಾವ ದೇವರಾದರೂ ಈಡೇರಿಸ್ತಾರಲ್ವ. ಎಷ್ಟು ಚೆನ್ನಾಗಿತ್ತು ಸ್ಟ್ಯಾಚು ಅಂದರೆ ಮಾತ್ರ ಸೂಪರಾಗಿತ್ತು ಮಾತ್ರ. ನಾವು ಅದಕ್ಕೆ ಸರಿ ಅಂದ್ಬಿಟ್ಟು ಇವಾಗ ಮುಟ್ಟಿಸ್ಕೊಂಬಿಟ್ಟು ಇವಾಗ ಕೆಳಗಡೆ ತಗೊಂಡು ಹೋಗ್ತಾ ಇದ್ದೀವಿ ನಾವು ಮೂರು ಜನನೂ. ಅಪ್ಪ ರಶಲ್ಲಿ ಫೋನ್ ಹಿಡ್ಕೊಳಕ್ಕಲ್ಲ, ಫೋನ್ ಹಿಡ್ಕೊಳಕ್ಕೂ ಆಗ್ತಾಯಿಲ್ಲ, ಎಲ್ಲಿ ಬಿದ್ದೋಗ್ಬಿಡುತ್ತೆ ಅಂದ್ಬಿಟ್ಟು ನನಗಂತೂ ಭಯ. ಆದರೆ ಈ ಕಡೆ ಸೈಡ್ ನಾನು ವೀಡಿಯೋ ಮಾಡಿಕೊಂಡೆ, ಮಾಡ್ಕೊಂಬಿಟ್ಟು ಇವಾಗ ಕೆಳಗಡೆ ಬಂದ್ವಿ. ಇವಾಗ ಬಂದ್ಬಿಟ್ಟು ಇಲ್ಲಿ ಇದು ಇಲ್ಲೂ ಸಾಲು, ಇಷ್ಟು ಕ್ಯೂನಂದರೆ ಇಲ್ಲೇ ನೀರು ಇಯ್ಯೋದು ಬಸವಣ್ಣಂತಲ್ಲಿ. ಇಲ್ಲೂ ಎಷ್ಟು ಕ್ಯೂನಂದರೆ ಆರೇಳು ಲೈನು. ಅಪ್ಪ ಬಿಸಿಲಲ್ಲಿ ಆಗೋಯ್ತು, ಹತ್ತುವರೆ ಹನ್ನೊಂದು ಗಂಟೆ ಆಗೋಯ್ತು. ಆಮೇಲೆ ಇನ್ನು ನಾವು ಬೆಳಗ್ಗೆಯಿಂದ ರಾ ನೈಟ್ ಫುಲ್ಲು ಜರ್ನಿ ಮಾಡೋದಕ್ಕದಕ್ಕೂ ಫುಲ್ಲು ಕಣ್ಣೆಲ್ಲ ಒಂಥರ ಆಗಿದೆ, ಒಂಥರ ಫುಲ್ಲು ಟಯರ್ಡ್, ಮನ್ಗೋಕ್ಕೂ ಆಗಲ್ವಲ್ಲ ಬಸ್ಸಲ್ಲಿ, ಎಲ್ಲಿ ನಿಮಗೆ ಗೊತ್ತಿರೋಂಗೆ ಕುತ್ಕೊಳಕ್ಕೂ ಆಗಲ್ಲ. ಅಲ್ಲಿ ನಿದ್ದೆ ಫ್ರೀ ಇದ್ರೂ ಅಷ್ಟು ನಿದ್ದೆ ಮಾಡೋಕ್ಕಾಗಲ್ಲ ಅಲ್ಲಿ. ಫು ಬೆನ್ನೆಲ್ಲ ಫುಲ್ಲು ನೋವಾಗಿತ್ತು. ಸರಿ ಅಂದ್ಬಿಟ್ಟು ಸರಿ ಫಸ್ಟ್ ದರ್ಶನ ಎಲ್ಲ ಆಗಲಿ ಅಂದ್ಬಿಟ್ಟು ನಾವು ನೀರು ಕುಡ್ದಿಲ್ಲ ಸಹ, ನೀರೂ ಇಲ್ಲ, ಫಸ್ಟ್ ಬೇಗ ಫ್ರೆಶ್ ಆಗೋಗ್ಬಿಟ್ಟು ದರ್ಶನ ಎಲ್ಲ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಫಸ್ಟು ಇವಾಗ ಇಲ್ಲಿ ಸಾಲಲ್ಲಿ ಹೋಗ್ಬೇಕು. ಇಲ್ಲೂ ಅಷ್ಟೇ ಇಪ್ಪತ್ತು ರೂಪಾಯಿನೋ ಹತ್ತು ರೂಪಾಯಿನೋ ಟೋಕನ್ ತೊಗೋಬೇಕು. ಟೋಕನ್ ತೊಗೊಂಬಿಟ್ಟು ನಾವು ಬಸವಣ್ಣ ಹತ್ರ ನೀರು ಇಸ್ಕೋಬೇಕಂದ್ರೆ ಅದನ್ನು ಟೋಕನ್ ತೊಗೋಬೇಕು. ಇಲ್ಲೂ ಕ್ಯೂನಂದರೆ ಜನ ಕೇಳೇಬೇಡಿ ಯಪ್ಪ, ಕಾಯಿ ಕಟ್ಟಿದ್ದಾರೆ ಕಟ್ಟಿದ್ದಾರೆ, ಎಷ್ಟು ಕಾಯಿ ಕಟ್ಟಿದ್ದಾರೆ ಅಂದರೆ ಮಾತ್ರ ಸಾವಿರ ಲಕ್ಷ ಕಾಯಿ ಕಟ್ಟಿದ್ದಾರೆ ಮಾತ್ರ. ಎಷ್ಟು ಜನ ಬಂದಿದ್ದಾರೆ ನೋಡಿ ಭಕ್ತಾದಿಗಳಲ್ವಾ. ನೋಡಿ ಸರಿ ಅಂದ್ಬಿಟ್ಟು ಇಲ್ಲಿ ನಾನು ನಾವು ನೀರು ಇಸ್ಕೊಂಡ್ವಿ. ನೀರು ಇಸ್ಕೊಂಬಿಟ್ಟು ಇವಾಗ ಬಂದು ಅಲ್ಲಿ ಫೋನಲ್ಲಿ ಯೂಸ್ ನೀರು ಇಸ್ಕೊಳ್ಳೋ ವೀಡಿಯೋ ಮಾಡ್ಕೊಳಕ್ಕಾಗಲ್ಲ. ಮೂರು ಜನ ಅವರಂತೂ ಬನ್ನಿ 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 ಆಯಿತು ಟೈಮ್ ಆಗುತ್ತೆ ಅಂದ್ಬಿಟ್ಟು ಅವರು ಸರಿ ಅಂದ್ಬಿಟ್ಟು ನಾವು ನೀರು ಇಸ್ಕೊಂಬಂದ್ವಿ. ಬಂದ್ಬಿಟ್ಟು ಇವಾಗ ಕಾಯಿ ಕಟ್ತಾ ಇದ್ದೀವಿ. ತಲೆ ಒಳಗೆಲ್ಲ ನೀರು, ಬಟ್ಟೆ ಎಲ್ಲ ಫುಲ್ ಸೆಕೆಗೂ ಅದಕ್ಕೂ ಇದಾಗೋಗ್ಬಿಟ್ಟಿದೆ, ನೆಂದೋಗಿರೋ ನಮಗೆ ಶೆ ಇದು ಅನ್ನಿಸ್ತಾ ಇಲ್ಲ, ಚಳಿನೇ ಅನ್ನಿಸ್ತಾ ಇರಲಿಲ್ಲ. ಒಂದು ಬಿಂದಿಗೆ ನೀರು ಇತ್ತಾರೆ, ನೀರು ಇದ್ಬಿಟ್ಟು ಬಸವಣ್ಣಂತಲ್ಲಿ ಕಾಯಿ ತೊಗೊಂಡು ನಾವು ಇವಾಗ ಕಟ್ಟಬೇಕು. ಅದಕ್ಕೆ ನಾನು ಸರಿ ನಮ್ಮ ಅಕ್ಕ, ನಾನು, ನನ್ನ ತಂಗಿ ಮೂರು ಜನನು ಕಾಯಿ ಕಟ್ಟಿದ್ವಿ. ಮೂರು ಗಂಟೆ ಹಾಕ್ಬಿಟ್ಟು ಏನಾದ್ರು ಮನಸ್ಸಲ್ಲಿ ನೀವು ಏನು ಅಂದ್ಕೊಂಡ್ರು ಅಷ್ಟೇ ಈಡೇರಲಿ ಅಂತ. ಇದು ಒಟ್ಟಿಗೆ ಮೂರು ಸಲ ಬರಬೇಕು. ಒಂದು ಸಲ ಆದರೂ ಪರವಾಗಿಲ್ಲ, ಮೂರು ಸಲ ಆದರೂ ಪರವಾಗಿಲ್ಲ, ಮೂರು ವಾರ ಇಲ್ಲಾಂದರೆ ಒಂದು ಸಲ. ನಾನು ಸರಿ ಇದು ಒಂದೇ ಸಲ ಇದ್ದರೆ ಸಾಕಪ್ಪ ನನಗೆ ಬಂದಿರೋದು, ದೇವ್ರು ಕರ್ಸ್ಕೊಂಡಿದ್ದಾನೆ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಬಂದು ಫುಲ್ಲು ಚಳಿ ಅಂದರೆ ಚಳಿ ಆಗ್ತಿತ್ತು. ಈ ಕಡೆ ಬಿಸಿಲು, ಈ ಕಡೆ ಚಳಿ, ಏನು ಅನ್ನಿಸ್ತಾ ಇಲ್ಲ. ಸರಿ ಅಂದ್ಬಿಟ್ಟು ನಾವು ಇವಾಗ ಕಾಯೆಲ್ಲ ಕಟ್ಟಾಯಿತು, ಇನ್ನೇನಿಲ್ಲ. ಇವಾಗ ಬಸವಣ್ಣ, ರಿಯಲ್ ಬಸವಣ್ಣ ಇದೆ, ಅಲ್ಲಿ ನೋಡ್ಕೊಬಿಟ್ಟು ನಾವು ಅವ್ನ ಪ್ರಸಾದ ತಿಂದ್ಬಿಟ್ಟು ಹೋಗಬೇಕು. ಇಲ್ಲಿ ನೋಡಿ, ಇಲ್ಲಿ ಬಸವಣ್ಣ ಇದೆ, ಇದು ರೂಮಲ್ಲಿದೆ ಬಸವಣ್ಣ. ಎಷ್ಟು ಚೆನ್ನಾಗಿತ್ತು ಅಂದರೆ ಇಲ್ಲಂತೂ ವೀಡಿಯೋ ಮಾಡ್ಕೊಬೇಡಿ ಮಾಡ್ಕೊಬೇಡಿ ಅಂದರೆ ನಾನು ಸರಿ ಅಂದ್ಬಿಟ್ಟು ಸೈಡಿಂದ ಹೋಗ್ಬಿಟ್ಟು ಮಾಡ್ಕೊಂಡು ಎಷ್ಟು ಚೆನ್ನಾಗಿತ್ತು ಬಸವಣ್ಣ ಅಂದರೆ ಮಾತ್ರ. ಅದು ಎಷ್ಟು ಜನಗಳು ಮುಟ್ತಾ ಇದ್ರು ಸುಮ್ಮನೆ ಸ್ಟ್ಯಾಚು ಥರ ನಿಂತಿದೆ ಮಾತ್ರ. ಸರಿ ಅಂದ್ಬಿಟ್ಟು ಬಸವಣ್ಣ ದರ್ಶನ ಮಾಡ್ಕೊಂಡು ಇವಾಗ ಇಲ್ಲೊಂದು ಇದಿತ್ತು ಒಂಥರ ಇದ್ರದ್ದು ಎಲ್ಲ ಐಟಮ್ಗಳ್ದೆಲ್ಲ ಒಂದು ಇದಿತ್ತು, ಅದಕ್ಕೆ ಸರಿ ನೋಡ್ಕೊಂಡು ಹೋಗೋಣ ಬಿಡು ಅಂದ್ಬಿಟ್ಟು ನನ್ನ ತಂಗಿ ಅಂತ ಇದ್ಲು. ನಾವು ಬಂದಾಗ ಫುಲ್ಲು ಮಳೆ ಬಂದಿತ್ತಕ್ಕ, ಅಲ್ಲಿ ಏನು ತೊಗೊಳಕ್ಕೆ ಹೋಗಲಿ ವಾಪಸ್ ಬಂದುಬಿಟ್ವಿ ಅಂತ ಅಂದ್ಲು. ಇಲ್ಲಿ ಎಷ್ಟು ಚೆನ್ನಾಗಿತ್ತು ಅಂದರೆ ಮತ್ತು ಪ್ರತಿಯೊಂದು ಪಿಂಗಾಣಿ ಐಟಮಿಂದ ಹಿಡ್ದು ವುಡ್ಡಿಂದ ಹಿಡ್ದು ಮತ್ತು ಏನಾದರೂ ಶೋಕೇಶ್ ಐಟಮ್ಸ್ಗಳು, ಮತ್ತು ಇದು ಏನಾದರೂ ಅದೇ ಇದು ಉಪ್ಪಿನಕಾಯಿ ಡಾ ಉಪ್ಪಿನಕಾಯಿಗಳು ಏನಾದರೂ ನ್ಯಾಚುರಲ್ದು ಏನಾದರೂ ಇದ್ದರೆ ಎಲ್ಲ ಇದಾವೆ, ಪ್ರತಿಯೊಂದು ಇದೆ. ಅದಕ್ಕೆ ನಾವು ನೋಡ್ತಾ ಇದ್ವಿ. ಆದ್ರೂ ಕಾಸ್ಟ್ಲಿ ಆಯಿತು, ತೊಂಬತ್ತು ರೂಪಾಯಿ ಅಂತಾರೆ, ಆಮೇಲೆ ನೂರು ರೂಪಾಯಿ ಅವೆಲ್ಲ. ಇನ್ನೂ ಮಕ್ಳದೆಲ್ಲ ಆಟ ಆಡೋದೆಲ್ಲ ಚಿಕ್ಕ ಚಿಕ್ಕದೆಲ್ಲ ಇರುತ್ತೆ. ಇನ್ನು ಅವೆಲ್ಲ ಅಷ್ಟೊಂದು ಅಷ್ಟೊಂದು ಜಾಸ್ತಿ ಇತ್ತು. ಆದರೆ ನನಗೇನು ಪರವಾಗಿಲ್ಲ ಅಂತ ಅಂದ್ಕೊಂಡು ಚಿಯಾ ಸೀಡ್ಸ್, ಸಬ್ಜಾ ಸೀಡ್ಸು, ಆಮೇಲೆ ಸೀಡ್ಸ್ಗಳೆಲ್ಲ ಇತ್ತು. ಆಮೇಲೆ ವುಡ್ಡಿಂದು ಶೋಕೇಶಿನ ಐಟಮ್ಗಳು, ಮತ್ತು ಏನಾದರೂ ನ್ಯಾಚುರಲ್, ಮತ್ತು ಚಾಕ್ಲೇಟ್ಸ್ಗಳು ಎಲ್ಲ, ಉಪ್ಪಿನಕಾಯಿ ಆಗಲಿ ಪ್ರತಿಯೊಂದು ಎಲ್ಲ ಇತ್ತು. ನಾನು ಸರಿ ಅಂದ್ಬಿಟ್ಟು ಚಾಕ್ಲೇಟ್ ಎಲ್ಲ ವೆರೈಟಿ ಇತ್ತು, ಅದಕ್ಕೆ ಒಂದು ನಾಲ್ಕು ಚಾಕ್ಲೇಟ್ಸು ಮತ್ತು ಚಕ್ಲಿ ಅಂತೆ ಆ ಥರದ್ದೆಲ್ಲ ಐಟಮ್ಗಳೆಲ್ಲ ಚಿಕ್ಕ ಚಿಕ್ಕದು ತೊಗೊಂಡ್ವಿ ಅಷ್ಟೇ, ಜಾಸ್ತಿ ಏನು ತೊಗೊಳಕ್ಕೆ ಹೋಗಲಿಲ್ಲ. ಆದರೆ ನೋಡೋಕ್ಕೆಲ್ಲ ಪಿಂಗಾಣಿದೆಲ್ಲ ತುಂಬ ಇಷ್ಟ ಆಯಿತು ನನಗೆ ಮಾತ್ರ. ದೊಡ್ಡ ದೊಡ್ಡದೆಲ್ಲ ಇತ್ತು. ನಂಗೆ ರೌಂಡಾಗಿರುತ್ತಲ್ಲ ಪಿಂಗಾಣಿ ಜಾಡಿ, ಅದು ನಂಗೆ ತುಂಬ ಇಷ್ಟ. ಆಮೇಲೆ ಇವೆಲ್ಲ ವುಡ್ಡಿನ ಮಣೆಗಳು, ಆಮೇಲೆ ಇದು ಫುಲ್ಲು ಈ ಇದ್ರದ್ದು ಕಾಪರ್ದು ಬರುತ್ತಲ್ಲ, ತಾಮ್ರದ್ದು, ಅವೆಲ್ಲ ಬಾಟಲ್ಗಳು ಪ್ರತಿಯೊಂದು ಎಲ್ಲ ಇತ್ತು. ಮತ್ತು ಕಬ್ಬಿಣದ್ದು ಬಾಣಲಿಗಳಂತೆ, ಮತ್ತು ಕುಟಾಣಿಗಳು, ಆಮೇಲೆ ಏನೇನೋ ಏನೇನೋ ಇದು ಇದು ಗಿಡಕ್ಕೆಲ್ಲ ಪ್ಲ್ಯಾಂಟ್ಸ್ ಇದನ್ನೆಲ್ಲ ಮಾಡ್ತಾರಲ್ಲ ಅದೆಲ್ಲ ಇತ್ತು. ಸರಿ ಅಂದ್ಬಿಟ್ಟು ನಾವು ಇವಾಗ ನೋಡ್ಕೊಂಬಿಟ್ಟು ತಗೊಬಿಟ್ಟು ಬಂದ್ವಿ. ಇಲ್ಲಂತೂ ನೋಡಿದ್ರೆ ಫುಲ್ಲು ರಶ್ಶು ಅಂದರೆ ರಶ್ಶು, ಕ್ಯೂನಂದರೆ ಅಪ್ಪ ಸಿಕ್ಕಾಪಟ್ಟೆ ಉದ್ದ ಕ್ಯೂನ. ಅದನ್ನು ದೂಕಾಡ್ತಾರೆ ಅಂದರೆ ಯಪ್ಪಾ ಸಾಕು ಅನ್ಸ್ಬಿಡ್ತು. ನಾನು ಅದಕ್ಕೆ ನನ್ನ ತಂಗಿನ ಅಲ್ಲೇ ಕೂರಿಸ್ಬಿಟ್ಟು ಅಂದು, ಬ್ಯಾಗೆಲ್ಲ ಇತ್ವಲ್ಲ ಮತ್ತೆ ಇನ್ನೆಲ್ಲಿ ಎಲ್ಲಿಡೋದು ಅಂದ್ಬಿಟ್ಟು ಅವಳನ್ನ ಕೂರಿಸ್ಬಿಟ್ಟು ನಾವು ಸರಿ ಅವಳಿಗೂ ಊಟ ಹಾಕ್ಸ್ಕೊಂಡು ತಗೊಂಡು ಹೊರಗಡೆ ಹೋದ್ವಿ. ಎಷ್ಟು ಜನ ಅಂದರೆ ನೋಡಿ, ಫ್ಯಾನ್ಸ್ ತುಂಬ ಫೆಸಿಲಿಟಿ ಎಲ್ಲ ಚೆನ್ನಾಗಿದೆ. ಆದರೆ ವಾಶ್ರೂಮ್ ಎಲ್ಲ ಒಂದು ಸ್ವಲ್ಪ ಇನ್ನೂ ಮಾಡಬೇಕಷ್ಟೆ, ಇವಾಗ ಮಾಡ್ತಾ ಇದ್ದಾರಲ್ವ ನೋಡಿ, ಚೆನ್ನಾಗಿತ್ತು ಮಾತ್ರ. ದೇವ್ರ ದರ್ಶನ ಮಾತ್ರ ಸೂಪರಾಗಿ ಆಯಿತು. ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಂಡು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you.